ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ಹೋರಾಟಗಾರರು ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಮುಖಂಡರಾಗಿದ್ದ ದಿವಂಗತ ಗೂಳಿಮಂಗಲ ಜಿ.ಎ. ನಾಗಪ್ಪರವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ಆರ್.ಮೋಹನ್ ರಾಜ್, ಕುಪ್ಪಪ್ಪ, ಸ್ವಪ್ನ, ರಾಮಸಾಗರ ಬಿ, ನೆರಳೂರು ಸೀನಪ್ಪ, ಬನಹಳ್ಳಿ ಮುನಿಯಲ್ಲಪ್ಪ, ನೆಕ್ಕುಂದಿ ದೊಮ್ಮಸಂದ್ರ ರಾಜು, ಗೋಣಿಘಟ್ಟಪುರ ಗೋಪಾಲ್, ರಾಜೇಂದ್ರ, ಮುತ್ತನಾಲೂರು ನಾರಾಯಣಸ್ವಾಮಿ, ರಾಮಸಾಗರ ನಾರಾಯಣಸ್ವಾಮಿ, ಮುನಿಯಲ್ಲಪ್ಪ, ರಾಜೀವ್ ಮತ್ತಿತರರು ಹಾಜರಿದ್ದರು.
ಜಿಂದಾಬಾದ್, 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 ಜಿಂದಾಬಾದ್,
ಜಿಂದಾಬಾದ್, DSS ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
DSS ಜಿಂದಾಬಾದ್. ನಾವೆಲ್ಲರೂ ಕೂಡ ಹೋರಾಟಗಾರರಿಗೆ ಶ್ರದ್ಧಾಂಜಲಿ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರೂ ಕೂಡ ಭೀಮಾ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವತ್ತು ಜಿ.ವಿ. ನಾಗಪ್ಪ ಅಂದರೆ ದಲಿತ ಸಂಘರ್ಷ ಸಮಿತಿ, ದಲಿತ ಸಂಘರ್ಷ ಸಮಿತಿ ಅಂದರೆ ಜಿ.ಎ. ನಾಗಪ್ಪ. ನಾಗಪ್ಪ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಮುಂಚೂಣಿಯಲ್ಲಿದ್ದಂಥ ಸಂದರ್ಭದಲ್ಲಿ ನೂರಾರು ಹೋರಾಟಗಳನ್ನು ಮಾಡಿದಂಥ ಉದಾಹರಣೆ ಇದೆ. ಇವತ್ತು ನಾಗಪ್ಪನವರು ಯಾವುದೇ ಭಾಗದಲ್ಲಿ ಶೋಷಿತರಿಗೆ ಅನ್ಯಾಯ ಆದಾಗ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ, ದಮನಿತರಿಗೆ ಅನ್ಯಾಯ ಆದಾಗ ಅಲ್ಲಿ ತನ್ನ ವಾಯ್ಸನ್ನು ಮಾಡುವಂಥ ಪ್ರವೃತ್ತಿಯನ್ನು ಜಿ.ಎ. ನಾಗಪ್ಪನವರು ಬೆಳೆಸ್ಕೊಂಡಿದ್ದರು. ಅವರ ಜೊತೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಕೂಡ ಅವರಿಗೆ ಜೊತೆಯಾಗಿ ಧ್ವನಿಯನ್ನು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಅವರು ಮಾಡ್ಕೊಂಡು ಬಂದಿದ್ದರು. ಇವತ್ತು ಜಿ.ಎ. ನಾಗಪ್ಪ ಅಂದರೆ ಅವರು ಮಕ್ಕಳು, ಅವರ ಕುಟುಂಬ, ಬಂಧು ಬಳಗದ ಬಗ್ಗೆ ಅವ್ರಿಗೆ ಕಾಳಜಿ ವಹಿಸದೆ ಸಂಘಟನೆ, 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 ನೊಂದವರ ಪರವಾಗಿ ತನ್ನ ಹೋರಾಟವನ್ನು ಮುಡುಪಾಗಿಟ್ಟುಕೊಂಡಂಥ ಶ್ರಮಜೀವಿ ಇವತ್ತು ನಮ್ಮ ಎದುರುಗಡೆ ಇಲ್ಲ. ಆದರೂ ಕೂಡ ಅವರು ಮಾಡಿದಂಥ ಒಂದು ಹೋರಾಟ, ತ್ಯಾಗ ಮತ್ತು ಅವರು ಯಾವ ರೀತಿ ಆ ಕಾರ್ಯಕ್ರಮಗಳು ಮತ್ತು ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ನಿರಂತರವಾಗಿ ಸುದ್ದಿಯಲ್ಲಿದ್ದರು. ಇವತ್ತು ನಾಗಪ್ಪನವರು ನಮ್ಮ ಎದುರುಗಡೆ ಇಲ್ಲಂದ್ರೂ ಕೂಡ ಅವರು ಮಾಡಿದಂಥ ಹೋರಾಟ ನಮ್ಮ ಕಣ್ಣೆದುರುಗಡೆ ಇದೆ. ಇವತ್ತು ನಾವೆಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಅವರು ಬಿಟ್ಟು ಹೋದಂಥ ಹೋರಾಟದ ರಥವನ್ನು ಎಳೆಯುವಂಥ ಪ್ರಯತ್ನವನ್ನು, ಕೆಲಸವನ್ನು ತಾವೆಲ್ಲರೂ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾವಾದದ ಸಂಸ್ಥಾಪಕ ರಾಜ್ಯ ಸಂಚಾಲಕರಾದಂಥ ಮೋಹನ್ ರಾಜ್ರವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬರೋದಕ್ಕೆ ಸಾಧ್ಯ ಇಲ್ಲ. ಅವರು ಬಂದ ನಂತರ ಇಲ್ಲಿ ಏನು ಈಗ ಹಾಲಿ ತಾಲೂಕು ಜಿಲ್ಲಾ ಕಮಿಟಿ ಏನಿದೆ ಆ ಪದಾಧಿಕಾರಿಗಳ ಜೊತೆ ಮಾತಾಡಿ ಇವತ್ತು ಅವರ ಒಂದು ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳುವಂಥ ಕೆಲಸವನ್ನು ರಾಜ್ಯ ಸಮಿತಿ ಹಮ್ಮಿಕೋಬೇಕು. ಯಾಕಂದರೆ ಇವತ್ತು ಅವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಒಂದು ಸಂದರ್ಭದಲ್ಲಿ ಒಂದು ರಾಜ್ಯ ಸಮಿತಿ ಸಂಚಾಲಕರು ಅವ್ರಿಗೆ ಏನೇ ಕೆಲಸ ಇದ್ದರೂ ಕೂಡ ತಕ್ಷಣ ಸ್ಪಂದಿಸಬೇಕಾಗಿತ್ತು. ಆ ಫ್ಯಾಮಿಲಿಗೆ, ಅವರ ಅಪಾರವಾದಂಥ ಬಂಧು ಬಳಗ, ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಉದಾಹರಣೆ, ನಾವು ಡಿ.ಜಿ. ಸಾಗರ್ ಬಣದಲ್ಲಿ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಸರ್ಜಾಪುರ ಎಚ್.ಎಲ್. ಮುನಿಯಲ್ಲಪ್ಪ ಅಂತೇಳಿ ನಮ್ಮ ತಾಲೂಕು ಸಮಿತಿನಲ್ಲಿ ಅವರು ಒಂದು ಸಂಚಾಲಕರಾಗಿ ಕೆಲಸ ಮಾಡಿ ಹಠಾತ್ತಾಗಿ ನಿಧನರಾದರು. ಅಂತಹ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಒಂದು ತೀರ್ಮಾನ ತಗೊಂಡು ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳುವಂಥ ಕಾರ್ಯಕ್ರಮ ರೂಪಿಸಿ ಅವರ ಕೈಲಾದ ಒಂದು ಹಣಸಹಾಯವನ್ನು ಅವರ ಕುಟುಂಬಕ್ಕೆ ಕೊಟ್ಟಂಥ ಉದಾಹರಣೆ ಇದೆ ಇವತ್ತು. ಹಂಗಂದು ಮಾತ್ರಕ್ಕೆ ನಾಗಪ್ಪನವರು ಅಂಥ ಕುಟುಂಬ ಅಲ್ಲ. ಅವರು ನೂರಾರು ಜನಕ್ಕೆ ಊಟ ಕೊಡುವಂಥ ಶಕ್ತಿ ಅಥವಾ ಒಂದು ಇದಿರ್ತಕ್ಕಂಥ ಫ್ಯಾಮಿಲಿ. ಆದರೂ ಕೂಡ ಈ ನೊಂದಂಥ ಸಂದರ್ಭದಲ್ಲಿ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ, ಹೋಬಳಿ ಸಮಿತಿಗಳು ಒಂದು ಸಭೆಯನ್ನು ಮಾಡೋದ್ರ ಮುಖಾಂತರ ಒಂದು ನಿರ್ಣಯವನ್ನು ತಗೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಆ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ.
84ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ.
ಈ ನಾಗಪ್ಪ ಅನ್ನೋರು ಇದು ನಮಗೆ ಒಬ್ಬ ಚಿಕ್ಕ ಹುಡುಗ. ಆ ಹುಡುಗ ಹೇಗೆ ಸಿಕ್ಕದ ಅಂದ್ರೆ ನಮಗೆ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಬರ್ತಾ ಇದ್ದ. ಆ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಬಂದಾಗ ನಾವು ಗೂಳಿಮಂಗಲ ಅಂತ ಒಂದು ಹೋದ್ವಿ. ಅಲ್ಲಿ ಹೋದಾಗ ಅವರು ನಮ್ಮ ಕಣ್ಣಿಗೆ ಕಾಣಿದ್ರು, ಈತ ಒಳ್ಳೆ ಆರ್ಗನೈಸರ್ ಅಂತ ಗೊತ್ತಾಯಿತು. ಆ ಒಂದು ಇದು ಕರ್ಕೊಂಡು ನಾವು ನನ್ನ ಜೊತೆಯಲ್ಲಿ ಹಾಕೊಂಡು ನಾವು ಈ ಒಂದು ಕಡೆ ಬಹುಜನ್ ಸಮಾಜ ಪಾರ್ಟಿ ಬೆಳೆಸ್ತೀವಿ, ಒಂದು ಕಡೆ ದಲಿತ ಸಂಘರ್ಷ ಸಮಿತಿ ಬೆಳೆಸ್ತೀವಿ. ಆ ದಲಿತ ಸಂಘರ್ಷ ಸಮಿತಿ ಬಂದರೆ ಯುವಕ ಆತ್ಮ. ಆ ಯುವಕನ್ನ ನಾವು ಯಾವ ರೀತಿ ಪ್ರಿಪೇರ್ ಮಾಡಿದ್ರೆ ಅಂದ್ರೆ ಆತ್ಮ ನಮಗೆ ಹೇಳ್ಕೊಡೋನು, ನಾವು ಕರ್ಕೊಂಡ್ ಬಂದಿರೋದು ಆತ್ಮ ನಮಗೆ ಹೇಳ್ಕೊಡೋನು, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂದ್ಬಿಟ್ಟು ಹಳ್ಳಿ ಹಳ್ಳಿನೂ ಹೋಗಿ ಇವತ್ತೇನಾದ್ರೂ ತಾಲೂಕಿನಲ್ಲಿ ಈ ಸುಮಾರು 150 ಅಂಬೇಡ್ಕರ್ ಭವನ ಆಗಿದೆ. ಈ ಅಂಬೇಡ್ಕರ್ ಭವನ ಏನಾದರೂ ಆಗಿದ್ರೆ ಅದು ಮೊಟ್ಟ ಮೊದಲಿಗೆ ಜಿ.ಎ. ನಾಗಪ್ಪ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದನ್ನ ಯಾವ ರೀತಿ ಮಾತಾಡಬೇಕು, ನಾನು ಮಾತಾಡ್ತಾ ಇದ್ದೆ, ಅವರು ಅದರಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡಿ ಅದನ್ನ ಸೈನ್ ಹಾಕೋವರೆಗೂ ಬಿಟ್ಟಿಲ್ಲ. 150 ಅಂಬೇಡ್ಕರ್ ಭವನ ಈಗಾಗಲೇ ಇದು ದೊಮ್ಮಸಂದ್ರದಲ್ಲಿ ದೊಡ್ಡದಾಗಿ ಒಂದು ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ. ಆಮೇಲೆ ಬಿದಿರುಗುಪ್ಪೆಯಲ್ಲಿ ಒಂದು ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ. ಆಮೇಲೆ ಆನೇಕಲ್ಗೂ ಹೆಚ್ಚಿನ ಶ್ರಮ ಪಟ್ಟಿದ್ದಾರೆ. ಆನೇಕಲ್ ಸುಮಾರು 22 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ನಮ್ಮ MLA ಇದು ಈ ಶಿವಣ್ಣವರ ಸಮ್ಮುಖದಲ್ಲಿ ಒಂದು 22 ಕೋಟಿ ರೂಪಾಯಿ ಅದು ಇದು ಅಂಬೇಡ್ಕರ್ ಭವನ ಆಗಿದೆ. ನಂತರ ಇದು ಇದೇ ಸಾಕು ಅಲ್ಲ ಅಂತ ಹೇಳಿಬಿಟ್ಟು ಕುವೆಂಪು ಭವನ ಕೇಳ್ದ, ಕನಕ ಭವನ ಕೇಳ್ದ. ನೋಡಿ, ಈ ಯಾವ ವಿಚಾರ ಹೇಳಿದ್ದಾನೆ ಅಂದ್ರೆ ಕನಕ ಭವನ ವಿಚಾರವಂತರು ಕನಕ ಭವನ, ಇದು ವೇಮಣ್ಣ ಭವನ, ಸುಮಾರು ಒಂದು 10-15 ಬೇಡಿಕೆಗಳನ್ನಿಟ್ಟ. ಆ ಇಟ್ಟು ನಾವು ಇದು ಕಾರ್ಯಕ್ರಮದಲ್ಲಿ ಅದನ್ನು ಮಾತಾಡಿದ. ನೋಡಿ, ಆ ರೀತಿ ಆ ಮನುಷ್ಯ ಸಿಕ್ಕಲ್ಲ ಇನ್ನ. ನೋಡಿ, ನಾಗಪ್ಪ ಅಂದ್ರೆ ನಮ್ಗೆ ಅಜಮರವಾಗಿ ನಿಂತಿದೆ. ನಾಗಪ್ಪ ಯಾವ ರೀತಿ ಇದ್ದ ಅಂದ್ರೆ ಸುಮಾರು ಹಳ್ಳಿಗಳಿಗೆ ಹೋದ್ರೆ ಅಲ್ಲೇ ಇದ್ಬಿಡೋನು, ಸಂಘಟನೆ ಮಾಡೋನು. ಒಬ್ಬ ಯಾರಾದ್ರೂ ಒಬ್ಬ ಒಂದು ಹಳ್ಳಿಯಲ್ಲಿ ಒಬ್ಬ ಏನಾದ್ರೂ ಸಿಕ್ಕಿದ್ರೆ ಆತನ್ನ ಪ್ರಿಪೇರ್ ಮಾಡಿ ಅವನು ಊಟ ಬಟ್ಟೆ ಕೊಟ್ಟು ಅವನ್ನ ಪ್ರಿಪೇರ್ ಮಾಡಿ ಅಲ್ಲಿರೋ ಜನನ ಒಂದು 50 ಜನನ ಆರ್ಗನೈಸ್ ಮಾಡುವಂತ ಕೆಪಾಸಿಟಿ ಇರುವಂತ ಮನುಷ್ಯ ಅಂದ್ರೆ ಜಿ.ಎ. ನಾಗಪ್ಪ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ. ನಂತರ ತಾಲೂಕುಗಳಲ್ಲಿ ಕಾರ್ಯಕ್ರಮ, ಜಿಲ್ಲೆಗಳಲ್ಲಿ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೂವಾರಿ ವಹಿಸ್ತಾ ಇದ್ದು ಜಿ.ಎ. ನಾಗಪ್ಪ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಲ್ಲಿ ಹೆಚ್ಚಿನ ಕಾರ್ಯಕ್ರಮ ಕೊಟ್ಟಿದ್ದಂತೆ ಜಿ.ಎ. ನಾಗಪ್ಪನ ಸಮ್ಮುಖದಲ್ಲೇ ಹೊರತು ಬೇರೆ ಯಾವುದ್ರಲ್ಲಿ ಇರಲಿಲ್ಲ ಅಂತ ನಾನು ಬಯಸ್ತಾ ಇದ್ದೀನಿ. ಹಾಗೆ ನಾವಿಬ್ಬರು ಜೊತೆಯಲ್ಲಿದ್ದವರು, ಜೊತೆ ಜೊತೆಯಲ್ಲಿ ಇದ್ದವರು, ಪಕ್ಕ ಪಕ್ಕ ಪಕ್ಕದಲ್ಲೇ ಮಲ್ಕೊಂಡಿದ್ದವರು ಹಳ್ಳಿ ಕಡೆ ಹೋಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೋರಾಟದ ಬಂಧುಗಳೇ, ನಾಗಪ್ಪನವರು ನಮಗೂ ಸುಮಾರು ಒಂದು 5 ವರ್ಷಗಳ ಪರಿಚಯ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆಗೆ ನಮ್ಮನ್ನ ಕರ್ಕೊಂಡು ಬಂದಿದ್ದು ಅವರೇ. ಸಾಕಷ್ಟು ಹೋರಾಟಗಳು ಅವರು ನಮ್ಮ ಜೊತೆ ಮಾಡಿದ್ದಾರೆ. ನಾನು ಕೂಡ ಸುಮಾರು 30 ವರ್ಷಗಳ ಒಂದು ಹೋರಾಟದಲ್ಲಿ ಬಂದಂಥದ್ದು. ಸಾಕಷ್ಟು ಅವರ ಹೋರಾಟಗಳಲ್ಲಿ ಒಂದು ಬಾಬಾ ಸಾಹೇಬರ ಸಿದ್ಧಾಂತ ಏನು, ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅನೇಕ ನೋವು ನುಡಿಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ, ಅಧಿಕಾರಿಗಳ ಜೊತೆ ಸಂಯಮದಿಂದ ವರ್ತಿಸ್ತಕ್ಕಂಥ ವ್ಯಕ್ತಿ, ಎಲ್ಲ ಸಮುದಾಯದ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಇಂತಹ ವ್ಯಕ್ತಿ ಇವತ್ತು ನಮ್ಮ ಎದುರಿಗಿಲ್ಲ. ಇದು ಬಹಳ ನೋವಿನ ಸಂಗತಿ. ಇತ್ತೀಚೆಗೆ ನಾವು ಒಂದು 10 ಸಂಘಟನೆಗಳು ಸೇರಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಅಂತೇಳಿ ಈಗಾಗಲೇ ಆನೇಕಲ್ ತಾಲೂಕಲ್ಲಿ ಮಾಡಿಕೊಂಡಿದ್ವಿ. ನಾಗಪ್ಪನವರೇ ಅದರ ಅಧ್ಯಕ್ಷತೆಯನ್ನ ವಹಿಸಿದಂಥವರು. ಅವರ ಒಂದು ಮುಖಂಡತ್ವದಲ್ಲಿ ಸುಮಾರು ಹೋರಾಟಗಳನ್ನು ಮಾಡಿದ್ವಿ. ಅದರಲ್ಲಿ ಎರಡು ಬಹಳ ಪ್ರಮುಖವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡಿ ನಾವು ಸಾಕಷ್ಟು ಬೇಡಿಕೆಗಳನ್ನು ಈಡೇರಿಸೋದರಲ್ಲಿ ಅವರ ಪ್ರಮುಖ ಪಾತ್ರ ಇದೆ. ಈಗಾಗಲೇ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ 15ನೇ ತಾರೀಕು ಶನಿವಾರ ಕಾವಲಹೊಸಳ್ಳಿ ಅಂಬೇಡ್ಕರ್ ಭವನದಲ್ಲಿ ನಾವು ಕೂಡ ಒಂದು ಅವರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆವತ್ತು ಕೂಡ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಅಲ್ಲಿ ಕೂಡ ಆಗಮಿಸಿ ಆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಅವರ ಹೋರಾಟದ ರಥವನ್ನ ಎಳೆಯೋದ್ರಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕಾಗಿದೆ. ಅವರ ಹೋರಾಟದ ರಥವನ್ನ ನಾವು ಮುಂದೆ ಎಳೆದು ಈ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಶೋಷಿತ ಸಮುದಾಯಗಳಿಗೆ ಸಮಸ್ಯೆಗಳಿಗೆ ನಾವೆಲ್ಲ ಸ್ಪಂದಿಸಬೇಕಾಗಿದೆ. ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ನಡೀಬೇಕಾಗಿದೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಕುಟುಂಬಕ್ಕೆ ಭಗವಂತ ಬುದ್ಧ ಬಸವ ಅಂಬೇಡ್ಕರ್ ಅವರು ಒಂದು ಶಕ್ತಿಯನ್ನ ತುಂಬಲಿ, ಈ ನೋವನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ನಾವಿಲ್ಲಿ ಸೇರಿದಂತ ಉದ್ದೇಶ, ಹಿರಿಯ ಹೋರಾಟಗಾರರು, ಆತ್ಮೀಯರು ಆಗಿದ್ದಂತ ಜಿ.ಎ. ನಾಗಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಇಲ್ಲಿ ಎಲ್ಲ ಹಿರಿಯ ಮುಖಂಡರು, ನಾಗಪ್ಪನವ್ರ ಜೊತೆಯಲ್ಲಿ ಅವರು ಕಳೆದಂತ ದಿನಗಳನ್ನ ನೆನಪಿಸ್ಕೊಳ್ತಾ ಹೇಳ್ತಾ ಇದ್ರು. ನಮ್ಮ ವಯಸ್ಸಾಗಿರೋಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಅವರು ಅವ್ರ ಜೊತೆಲಿ ಕಳೆದಿದ್ದಾರೆ. ಆದ್ರೂ ಸಹಿತ ನಾನು ಅವರೊಟ್ಟಿಗೆ ಒಂದು 4-5 ವರ್ಷಗಳು ಆತ್ಮೀಯವಾಗಿ ಈ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸಗಳನ್ನ ಮಾಡಿದ್ದೀನಿ. ಎಲ್ಲರೂ ಹೇಳ್ದಂಗೆ ಅವರ ಮಾತು ಹೊರಟು, ತುಂಬಾ ಮುಗ್ಧ ಮನಸ್ಸಿನ ಸ್ವಭಾವ ಅವ್ರದ್ದು. ಮಾತಲ್ಲಿ ತುಂಬಾ ಒರಟಾಗಿ ಮಾತಾಡ್ಬಿಡೋರು. ಆಮೇಲೆ ಅದು ಹತ್ಕೊಂಡಾಗ ನಾವೆಲ್ಲ ಒಂದು ಆ ಕೋಪದಲ್ಲಿ ನಾವು ಮಾತಾಡಿದ್ದೀವಿ, ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಸ್ವಭಾವ ಇಟ್ಕೊಂಡಿದ್ದಂಥವ್ರು. ಯಾಕಂದ್ರೆ ಎಲ್ಲರೂ ಈಗ ಹಂಚ್ಕೊಂಡಂಗೆ 89, 90 ದಶಕದಲ್ಲಿ ಇವರು ದಲಿತ ಸಂಘರ್ಷ ಸಮಿತಿಗೆ ಬಂದ್ರು ಅಂತ ಹೇಳ್ತಿದ್ರು. ಆಗಿಲ್ಲ ನಾವು ಶಾಲೆಯಲ್ಲೇ ಓದ್ತಾ ಇದ್ದಿಲ್ಲೋ ಇಲ್ವೋ ಸರಿಯಾಗಿ ಗೊತ್ತಿಲ್ಲ. 93ರಲ್ಲಿ ನಾನು SLC pass ಆದೆ ಅಂದ್ರೆ ಇನ್ನ ಅವರು ಅವ್ರು ಹೇಳೋ ಲೆಕ್ಕ ನೋಡ್ರಿ, ನಾವು ಐದನೇ ಕ್ಲಾಸಲ್ಲಿ ಓದ್ತಿದ್ವಿ. ನಮ್ದು ಏನೇ ಇದ್ರು ಸಹಿತ ನಾನು ಚೆನ್ನಕೇಶವ ನಗರದ ಹೊಸರೋಡಿನ ನಿವಾಸಿ. ನಮ್ದೇನಿದ್ರು ಹೊಸರೋಡಿನಿಂದ ಆ ಕಡೆ ನಮ್ದೇನಿದ್ರು ಹೋರಾಟಗಳು, ನಮ್ಮ ಕಾರ್ಯಕ್ರಮಗಳು ಇದ್ದಿತ್ತು. ಆನೇಕಲ್ ಭಾಗದಲ್ಲಿ ಇವತ್ತು ಕೆಲವಾರು ದಲಿತ ಮುಖಂಡರು ನಮ್ಮನ್ನ ಗುರುಸ್ತಾರೆ, ನನ್ನ ವೈಯಕ್ತಿಕವಾಗಿ ಗುರುಸ್ತಾರೆ ಅಂತ ಹೇಳಿದ್ರೆ ಅದ್ರ ಕೀರ್ತಿ ಮತ್ತೆ ಅದ್ರ ಶ್ರೇಯಸ್ಸು, ಅದ್ರ ಗೌರವ ಏನಿದ್ರು ನಾಗಪ್ಪನವ್ರು ಸಲ್ಲಬೇಕು. ಯಾವುದೇ ಒಂದು ಹೋರಾಟ ಈ ಭಾಗದಲ್ಲಿ ಮಾಡಬೇಕು ಅಂತ ಸಂದರ್ಭದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಹೋರಾಟನ ಕಡೆವರೆಗೂ ಮುನ್ನಡೆಸುವಂತ ಶಕ್ತಿ ಇದ್ದಂಥವ್ರು ನಾಗಪ್ಪನವರು. ನನ್ನಂತ ಎಲ್ಲ ಇದ್ದವ್ರನ್ನ ಕರ್ಕೊಂಡ್ಬಂದು ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ದಲಿತ ಪ್ರಗತಿಪರ ಹೋರಾಟ ಸಮಿತಿ ಅಂತ ಏನ್ ಮಾಡಿಕೊಂಡು ಸುಮಾರು ಕಾರ್ಯಕ್ರಮಗಳು, ಸುಮಾರು ಹೋರಾಟಗಳು ನಾವು ಇದೇ ಭಾಗದಲ್ಲಿ ಇದೇ ಸರ್ಕಲ್ನಲ್ಲೇ ಹೋರಾಟಗಳು ಮಾಡಿದ್ದೀವಿ. ತಹಸೀಲ್ದಾರ್ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಮನವಿ ತಗೊಂಡು ನಮ್ಗೆ ಏನ್ ಹೋರಾಟಗಳಿದ್ದಾವೆ ಅದನ್ನ ಬಗೆಹರಿಯವರೆಗೂ ಬಿಡಲಿಲ್ಲ ಅಂತ ಹೋರಾಟ ಇದ್ದಂತ ನಾಗಪ್ಪನವರು ಇವತ್ತು ನಮ್ಮನ್ನ ಅಗಲಿದ್ದಾರೆ. ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ನಾನಿವಾಗ ನಮ್ಮ ಹಿರಿಯ ಮುಖಂಡರು ಹೇಳ್ತಾ ಇದ್ರು, ದೊಡ್ಡ ದೊಡ್ಡ ರಾಜ್ಯ ಸಂಘ ಸಂಚಾಲಕರ ಜೊತೆ ಕೆಲಸ ಮಾಡಿದ್ದಂಥವ್ರು, ಅವರೊಟ್ಟಿಗೆ ಕೆಲಸ ಮಾಡಿದ್ರೆ ನಮಗೆ ಈಗ ಮಾಧ್ಯಮಗಳ ಮುಂದೆ ಆಗಿರ್ಬೋದು, ವೇದಿಕೆಗಳಲ್ಲಿ ಮಾತಾಡಲಿಕ್ಕೆ ಅವಕಾಶಗಳಾಗಿರ್ಬೋದು, ನಮಗೆ ತುಂಬಾ ವಿರಳವಾಗಿತ್ತು. ಅದು ನಾಗಪ್ಪನ ಸ್ವಭಾವ ಆಗಿರ್ಲಿಲ್ಲ. ಯಾರೋ ಒಬ್ಬ ಚಿಕ್ಕ ಹುಡುಗ, ಅವನಲ್ಲಿ ಶ್ರಮ ಇದೆ, ಅವನಲ್ಲಿ ಗುರುತಿಸ್ಬಿಟ್ಟು ಅವರು ಅವಕಾಶಗಳು ಕೊಡ್ತಾ ಇದ್ದಂತ ಮಹಾನುಭಾವರು ಅವರು. ಯಾಕಂದ್ರೆ ವೇದಿಕೆಗಳು ಯಾವತ್ತೇ ಹೋಗ್ಲಿ, ನಗೇಶ್ ನೀನ್ ಮಾತಾಡು ಅಂತೇಳಿ ಫಸ್ಟ್ ನನ್ನ ಕರೆದು ಮಾತಾಡ್ತಾ ಇದ್ದಂಥವ್ರು. ಯಾಕಂದ್ರೆ ತುಂಬಾ ಈಗ ನಮ್ಮಿಲ್ಲಿ ಸುಮಾರು ಜನ ಬಂದಿದ್ದಾರೆ, ಅದರಲ್ಲಿ ಪಾಸ್ಟರ್ಗಳು ಸುಮಾರು ಒಂದಷ್ಟು ಜನ ಇದ್ದಾರೆ. ಯಾಕಂದ್ರೆ ಕ್ರಿಶ್ಚಿಯನ್ಗಳಿಗೆ ಅವಾಗ ಅಲ್ಲಿ ಹೋರಾಟಗಳ ಸಮಸ್ಯೆಗಳಾದಾಗ, ಚರ್ಚ್ ಮೇಲೆ ದಾಳಿಗಳಾದಾಗ ಅವ್ರ ಮುಂದೆ ನಿಂತು ಚರ್ಚ್ಗೆ ಹೋರಾಟ ಮಾಡಿ ಇವತ್ತು ಅವರು ಚರ್ಚಿನ ಕಳ್ಕೊಂಡಿದ್ದಾರೆ. ತಲೆ ಬಗ್ಗಿಸಿ ನಿಂತಾರೆ ನೋಡಿ ಡೇವಿಡ್ ಪಾಸ್ಟ್ ಅಂತ. ಇವತ್ತು ಅವ್ರಿಗೆ ಚರ್ಚ್ ಇಲ್ಲ, ಖಾಲಿ ಮಾಡ್ಬೇಕಂತ ಪರಿಸ್ಥಿತಿ. ಈ ಟೈಮಲ್ಲಿ ಆ ನಾಗಪ್ಪನವ್ರು ಇದ್ದಿದ್ರೆ ಖಂಡಿತವಾಗ್ಲೂ ಅವರು ಖುಷಿ ಇದ್ದು ಅವ್ರಿಗೆ ಚರ್ಚ್ಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ರು. ಇಂಥ ನಮ್ಮ ಅಪಾರವಾದ ಸ್ನೇಹಿತ ಬಂಧು ಬಳಗನ್ನ ನಾವು ಕಳ್ಕೊಂಡಿದೀವಿ. ಹಿರಿಯ ಮುಖಂಡರು, ತುಂಬಾ ನಮ್ಮ ಹಿರಿಯ ಸಹೋದರ ಅಂತ ಹೇಳಿದ್ರು ತಪ್ಪಾಗಲ್ಲ. ಈಗಲೇ ಒಂದು ನಾವು ನೆನ್ಸ್ಕೊಳ್ಬೇಕು ಅಂದ್ರೆ, ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಏನಾದ್ರೂ ಮಾಡಿ ಚಂದಾಪುರ ಸರ್ಕಲ್ನಲ್ಲಿ ಒಂದು ಕಾರ್ಯಕ್ರಮ ಮಾಡಲೇಬೇಕು, ಇಡೀ ಜಿಲ್ಲೆ ಈ ಕಡೆ ತಿರುಗಿ ನೋಡ್ಬೇಕು ಅಂತ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನ್ನ ಹತ್ರ ಹೇಳಿದ್ರು. ಅಣ್ಣ, ಹೆಂಗ್ ಮಾಡಕ್ಕಾಗುತ್ತೆ? ಈ ಕಡೆ ತಿರುಗಿ ನೋಡ್ಬೇಕಂತ ಹೇಳಿ ಸುಮಾರು ಜನ ಸೇರ್ಬೇಕು, ನಾವು ಹೋರಾಟ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ನಮ್ಮ ಮನವಿ ತಗೊಳ್ಬೇಕಾಗುತ್ತೆ. ಅದೆಲ್ಲ ತಲೆಗೆಡ್ಸ್ಕೊಂಡು ಇದೆಲ್ಲ ನಾವು ಮಾಡ್ಬಿಟ್ಟಿರೋಂಥದ್ದೇ, ಎಲ್ಲರೂ ಬಂದೇ ಬರ್ತಾರೆ, ನಾವು ಒಟ್ಟಾಗಿ ಒಗ್ಗಟ್ಟು ಮಾಡ್ಬೇಕಾಗುತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು ಇದೇ ಸರ್ಕಲ್ನಲ್ಲಿ ನಾವು ಪಂಜಿನ ಮೆರವಣಿಗೆ ಮಾಡಿದ್ವಿ. ಸುಮಾರು ಇಲ್ಲಿಂದ ಶುರು ಮಾಡಿ ಕೆಳಗೆ 1 ಕಿಲೋಮೀಟರ್ ನಾವು ನಡ್ಕೊಂಡೋಗಿ ತಿರ್ಗಾ ಮತ್ತೆ ಇದೇ ಸ್ಥಳದಲ್ಲಿ ಬಂದು ಪಂಜಿನ ಮೆರವಣಿಗೆ ಆದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದು ಈ ಅಧಿಕಾರಿಗಳಿಗೆ ನಾವು ಮನವಿ ಪತ್ರ ತಲುಪಿಸಿ ಕಳಿಸಬೇಕಾಗಿರೋ ತಲುಪಿಸಿದ್ವಿ. ಅದೇ ರೀತಿ.
నాకు వందనములు. ముఖ్యంగా నాగన్న నాకు ఎక్కువ పరిచయం అంటే ఒక 5 సంవత్సరాలుగా పరిచయము. కానీ ఆయన పరిచయం దినం నుంచి నన్ను ఒక ఆత్మీయ తండ్రిగా, నేను ఆయనలో బిడ్డగా, మేమిద్దరు అంత కలిసిపోయినాం. ఎప్పుడు నేను ఫోన్ చేసినా కూడా సరే ఒక 1 సెకండ్లో మళ్ళీ నాకు రిప్లై చేసి నాతో అంత ఇదిగా ఉండేవాడు. కానీ నన్ను ఏం చెప్పేవాడు అంటే, అన్నా నిన్ను పైకి తేవాలనా, నిన్ను పైకి తేవాలనా, నిన్ను పైకి నిలబెట్టాలా అని ఎప్పుడూ చెప్పేవాడు ఆయన. ఈ మరి ప్రెస్ మీట్లు ఏదైనా అయితే కూడా ఆయన మాట్లాడేస్తున్నా, అన్నా నువ్వు మాట్లాడు, నువ్వు మాట్లాడు, నువ్వు మాట్లాడు అనేవాడు. అంత ఆప్యాయత, అంత ప్రేమ నన్ను చూపిస్తున్నాడు. కానీ ఆయన ఒక మాట చెప్పినాడు, ఒక మనిషి దక్కితే ఆ మనిషితో ఒక సంఘటన ఏర్పాటు చేసే శక్తి గలవాడు నాగన్న. ఆయన ఒక స్వాముడు, చాలా సాత్వికమైన మనిషి, ఎప్పుడు చిరునవ్వే నవ్వేవాడు. ఎంత సమస్య వచ్చినా ఉన్నీలైనా ప్రయత్నిద్దామనే ధైర్యం చెప్పేవాడు. సంఘటనలు నిలబడి ముందు నిలబడి నడిచేవాడు. సేవకులకంతా కూడా ఏమైనా చెయ్యాలి, సేవకులంతా బలపరచాలి అని చెప్పి లాస్ట్ మినిట్ పోయిన ఆయన చనిపోక ముందు ఒక శుక్రవారం రోజు మేము ఆనేకల్లో మీటింగ్ చేసుకుని కార్లో వచ్చేటప్పుడు అట్లా అత్తిపల్లికి వచ్చినాము. అప్పుడు మాట్లాడుతూ ఉన్నప్పుడు ముందు మా ఊర్లో ఒక సంఘం పెట్టన్నా, నువ్వే నుండి నడపాలా ఒక సంఘం పెట్టక్కడ అని చెప్పి ఆప్తీగా చెప్పినాడు. రెండు
ಭಾರತ ಭಾಗ್ಯ ವಿಧಾತ ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಜಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ.
ಅವರ ಸಾವು ನಂಬಕ್ಕಾಗದೇ ಇರ್ತಕ್ಕಂಥ ವಿಚಾರ. ಒಟ್ಟೊಟ್ಟಿಗೆ ಇದ್ದಂಥವ್ರು. ನಾನು ಕಳೆದ ಒಂದು 2 ತಿಂಗಳಲ್ಲಿ ನಾವೊಂದು ಮೇಲ್ಕೋಟೆಯಲ್ಲಿ ರಾಜ್ಯ ಮಟ್ಟದ 3 ದಿವಸಗಳ ಅಧ್ಯಯನ ಶಿಬಿರ ಮಾಡಿದ್ವಿ. ಅಲ್ಲಿ 3 ದಿವಸ ನನ್ನೊಟ್ಟಿಗೆ ಇದ್ರು. ಇತ್ತೀಚೆಗೆ ಏನಾಯಿತು ಅಂದರೆ ಅವರು ಹೆಚ್ಚು ಆನೇಕಲ್ ಕಡೆ ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಶುರು ಮಾಡಿದ್ರು. ದಲಿತ ಸಂಘರ್ಷ ಸಮಿತಿ ಈ ತಾಲೂಕಲ್ಲಿ ಹುಟ್ಟಿದಂಥ ಸಂದರ್ಭದಲ್ಲಿ ನಮ್ಮ ಲಕ್ಷ್ಮಣ್ ಅವರಾಗಿರ್ಬೋದು, ಸೀನಿಯರ್ ಮೋಸ್ಟ್ ಇವರು. ಬಹುಶಃ ಆವಾಗ ಅನೇಕರು ಇವತ್ತು ನಾವೇನಿದ್ದೀರಿ ಯಾರೋ ಅವತ್ತು ದಲಿತ ಸಂಘರ್ಷ ಸಮಿತಿಯಲ್ಲಿ ಇರಲಿಲ್ಲ. ಅವಾಗ ಒಂದೇ ದಲಿತ ಸಂಘರ್ಷ ಸಮಿತಿ, ಅದರ ತಾಲೂಕು ಸಂಚಾಲಕರಾಗಿದ್ದವಾಗ ನಾನು ಜಿಲ್ಲಾ ಸಮಿತಿಯಲ್ಲಿದ್ದೆ ಆವಾಗ. ಅಂದರೆ ಆವಾಗಿನಿಂದನೂ ಈ ಚಳುವಳಿಯ ಏಳು ಬೀಳುಗಳ ಮಧ್ಯದಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು ಕೆಲಸ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಅನೇಕರಿದ್ದಾರೆ. ಇಲ್ಲಿ ನಮ್ಮ ಅಭಿ ಆಗಿರ್ಬೋದು, ಆನೇಕಲ್ನವರು, ನಮ್ಮ ಶ್ರೀರಾಮ್ ಆಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಅನೇಕರು. ಬಟ್ ಏನು ನಮ್ಮ ದೊಡ್ಡ ಕನಸುಗಳನ್ನು ನಾವು ಆನೇಕಲ್ಲಲ್ಲೇ ಕಟ್ಕೊಂಡಿದ್ವಿ. ನಾವು ಹಿಂದೆ, ನಾನು ಹೇಳೋದು ಒಂದು 30-40 ವರ್ಷಗಳ ಹಿಂದೆ ದೊಡ್ಡ ಕನಸುಗಳು ಇಡೀ ರಾಜ್ಯಕ್ಕೆ ಆನೇಕಲ್ಲು ಒಂದು ಮಾದರಿ ಆಗ್ತದೆ. ಬಹುಶಃ ನಾನು ಗಮನಿಸ್ದಂಗೆ ಬಾಬಾ ಸಾಹೇಬರ ನಂತರದಲ್ಲಿ ಬಾಬಾ ಸಾಹೇಬರ ಚಳುವಳಿಯನ್ನ ಈ ದೇಶದಲ್ಲಿ ತೆಗೆದುಕೊಂಡು ಹೋದಂಥವ್ರು ಸನ್ಮಾನ್ಯ ಮಾನ್ಯವರು ಕಾಂಶಿರಾಮ್ ಸಾಹೇಬರು.
ಕಾಂಶಿರಾಮ್ ಸಾಹೇಬರು ಬಹುಜನ್ ಸಮಾಜ ಪಾರ್ಟಿ ಏನಾದ್ರೂ ಕರ್ನಾಟಕದಲ್ಲಿ ಅದು ತನ್ನ ಅಸ್ತಿತ್ವವನ್ನು ಹುಡುಕೊಳ್ಬೇಕು ಅಂದರೆ ಅದು ಆನೇಕಲ್ನಿಂದಲೇ ಹುಡುಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ಅವರು ಆನೇಕಲ್ಗೆ ಭೇಟಿ ಕೊಟ್ಟಿದ್ದರು. ಪ್ರತಿ ವಿಧಾನಸಭಾ ಚುನಾವಣೆ ನಡೆದ್ರೆ ಆನೇಕಲ್ಗೆ ಬರ್ತಾ ಇದ್ರು. ಹಾಗಾಗಿ ಒಂದು ವಿಶಿಷ್ಟವಾದಂಥ ಇಡೀ ರಾಜ್ಯಕ್ಕೆ ಬಹುಶಃ ಇಲ್ಲಿ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ರಾಜ್ಯ ಮಟ್ಟದ ನಾಯಕರು ಬಹುಶಃ ಬೇರೆ ಯಾವ ತಾಲೂಕಲ್ಲೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಅಷ್ಟೊಂದು ನಾಯಕರನ್ನ ಕೊಟ್ಟಂತ ತಾಲೂಕು ಆನೇಕಲ್ ತಾಲೂಕು. ಇಂಥ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಅನೇಕ ಸಂದರ್ಭಗಳಲ್ಲಿ ವಿಘಟನೆಗಳನ್ನ ಪಡ್ಕೊಂಡಂಥ ಸಂದರ್ಭದಲ್ಲಿ ಅನೇಕ ಕಾರಣಗಳಿಗೋಸ್ಕರ ನಾವು ವೈಯಕ್ತಿಕವಾಗಿ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಬೇರೆ ಬೇರೆ ಆದಂಥ ಸಂದರ್ಭದಲ್ಲಿ ಗಟ್ಟಿಯಾಗಿ ನಮ್ಮೊಟ್ಟಿಗೆ ಇಲ್ಲ, ನಾನು ದಲಿತ ಸಂಘರ್ಷ ಸಮಿತಿ ಭೀಮವಾದದ ಒಟ್ಟಿಗೆ ಇರ್ತೀನಿ ಅಂತ ಹೇಳಿ ತೀರ್ಮಾನ ಮಾಡಿ ಇಲ್ಲಿ ಪಕ್ಕದಲ್ಲೇ ಒಂದು ಬೋರ್ಡನ್ನು ಫಸ್ಟ್ ಇಲ್ಲಿ ಬೋರ್ಡನ್ನು ಹಾಕಿದಂಥವ್ರು ಜಿ.ಎ. ನಾಗಪ್ಪ. ಈಗಲೂ ಇದೆ ಬೋರ್ಡು. ಸುಮಾರು ಒಂದು 10-15 ವರ್ಷಗಳ ಹಿಂದೆ ಇರ್ಬೋದು, ಬಹುಶಃ 15 ವರ್ಷ ಆಗಿರ್ಬೇಕು. ಆವಾಗಲೇ ಮಾರ್ಕೆಟಲ್ಲಿ ನಾವೊಂದು 5-6 ಜನ ಇದ್ರಿ ಬೋರ್ಡ್ ಹಾಕುವಾಗ ಅಷ್ಟೇ, ಒಂದು 5-6 ಜನನೇ ಇದು ಒಂದು ಬೋರ್ಡ್ ಹಾಕಿದ್ರಿ. ಅಲ್ಲಿಂದ ತಾಲೂಕಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರಿ. ಎಲ್ಲರೊಟ್ಟಿಗೆ ಸೇರಿ ಈ ತಾಲೂಕಿನಲ್ಲಿ ನಮ್ಮದೇ ಆದಂಥ ಒಂದು ನೆಲೆಗಟ್ಟನ್ನು ಕಂಡುಕೊಳ್ಬೇಕು ಅಂತ ಹೇಳಿ ಸಾಧ್ಯ ಆಗಲಿಲ್ಲ. ಅದು ಅನೇಕ ಕಾರಣಗಳಿರ್ಬೋದು. ಇತ್ತೀಚೆಗೆ ದಲಿತ ಸಂಘರ್ಷ ಸಮಿತಿ ಒಂದೇ ಆಗಲ್ಲ ಅಂತ ಹೇಳಿ ಕ್ರೈಸ್ತ ಸಮುದಾಯದವ್ರನ್ನ, ಮುಸಲ್ಮಾನರನ್ನ ಎಲ್ಲರನ್ನು ಜೊತೆಗೆ ಕರ್ಕೊಂಡು ಹೆಚ್ಚು ಕ್ರೈಸ್ತ ಸಮುದಾಯದವ್ರನ್ನ ನಾಗಪ್ಪನವರು ಒಂದು 2-3 ಕಾರ್ಯಕ್ರಮಗಳನ್ನ ಮಾಡಿದ್ರು ತಾಲೂಕು ಆಫೀಸ್ ಮುಂದೆ. ಅದರಲ್ಲಿ ಒಂದು 200-300 ಜನ ಸೇರಿದ್ದಾರೆ ಅಂದರೆ ಒಂದು ಅದರಲ್ಲಿ 75% ಕ್ರೈಸ್ತರೇ ಇರ್ತಾ ಇದ್ರು. ಯಾಕಂದ್ರೆ ಅವರ ಸಮಸ್ಯೆಗಳೇನು ಜಾಸ್ತಿ ಇದೆ, ಅವರಿಗೆ ರಕ್ಷಣೆ ಇಲ್ಲ, ಆ ಸಮುದಾಯಗಳನ್ನ ಸಂಘಟನೆ ಮಾಡಬೇಕು ಅಂತೇಳಿ ಸಾಕಷ್ಟು ಕೆಲಸವನ್ನ ಮಾಡಿದಂಥವ್ರು ನಾಗಪ್ಪ. ಬೆಂಗಳೂರು ಜಿಲ್ಲಾ ಸಂಚಾಲಕರಾಗಿ ಕೆಲಸ ಮಾಡಿದ್ರು, ತಾಲೂಕು ಸಂಚಾಲಕರಾಗಿ ಕೆಲಸ ಮಾಡಿದ್ರು, ವಿಭಾಗೀಯ ಸಂಚಾಲಕರಾಗಿ ಕೆಲಸ ಮಾಡಿದ್ರು. ಇತ್ತೀಚೆಗೆ ಅವರು ರಾಜ್ಯ ಸಮಿತಿಗೆ ಬಂದು ರಾಜ್ಯ ಸಮಿತಿಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ನಮ್ಮೊಟ್ಟಿಗೆ ಸಾಕಷ್ಟು ಜೊತೆಯಲ್ಲಿ ಸಾಗಿದೆ.